ಎಲ್ಲರಿಗೂ ನಮಸ್ಕಾರ, ಚಿರಾಂಗಣ ಟಾಕ್ಸ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾನು ನಿಮ್ಮ ಕೀರ್ತನ ಮಾತಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ನೋಡಿ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಯಾ ಅಥವಾ ನಿಮ್ಗೆ ಯಾರಿಗಾದ್ರೂ ಗೊತ್ತಿರೋರಿಗೆ ಇದು ಯೂಸ್ಫುಲ್ ಆಗ್ಬೋದು ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ. ಓಕೆ, ಬನ್ನಿ ಇವತ್ತಿನ ವಿಡಿಯೋನ ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ಬೋದು. ಫಸ್ಟ್ ಟೈಮ್ ನಾವು tuition ಸ್ಟಾರ್ಟ್ ಮಾಡಿದಾಗ ಯಾವ ರೀತಿ ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನ ನೋಡ್ಕೊಳ್ಳೋಣ. ಸೊ ಫಸ್ಟ್ ನಾವು tuition ಸ್ಟಾರ್ಟ್ ಮಾಡಿದಾಗ ತಲೆಯಲ್ಲಿ ಇಟ್ಕೊಳ್ಬೇಕಾಗಿರೋದು ಏನಂದರೆ, ಇದು ಒಂದು ಪಾರ್ಟ್ ಟೈಮ್ ಜಾಬ್ ಆಗಿ ನಾವು ತೊಗೊಬೋದು, ಬಟ್ ಇದು ಒಂದು ಸಂಪಾದನೆ ಮಾಡೋ ಮಾರ್ಗ ಅಂತೂ ಅಲ್ವೇ ಅಲ್ಲ. ಸಿ ಸಂಪಾದನೆ ಅಂದರೆ ಯಾವ ರೀತಿ ಹೇಳ್ತಿದ್ದೀನಿ ಅಂದರೆ, ಫೀಸೇ ತೊಗೋಬೇಡಿ, ಫ್ರೀಯಾಗಿ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಾಗಿರೋದ್ರಿಂದ ಅದು ಸಂ ಅಂದರೆ ಫೀಸ್ ತಗೊಳ್ಳೋ ಅನಿವಾರ್ಯತೆ ನಮಗಿರುತ್ತೆ. ಬಟ್ ಅಯ್ಯೋ ಇದ್ರಲ್ಲಿ ತುಂಬ ಜನ ಬರ್ತಿದ್ದಾರೆ, ಜಾಸ್ತಿ ಜಾಸ್ತಿ ಫೀಸ್ ತೊಗೊಂಬಿಡೋಣ, ಹೇಳ್ಕೊಟ್ಟಿಲ್ಲ ಅಂದರೂ ನಡೆಯುತ್ತೆ ಅನ್ನೋದು ನಿಮ್ಮ ಮೈಂಡಿಗೆ ಬರಬಾರ್ದು ಅಂತ ನಾನು ಹೇಳ್ತಿರೋದು. ಇದು ಸಂಪಾದನೆ ಮಾಡೋ ಮಾರ್ಗ ಅಲ್ಲ, ಬದಲಿಗೆ ನಮ್ಮ ಹತ್ರ ಇರುವ ಜ್ಞಾನವನ್ನು ಬೇರೆ ಮಕ್ಕಳಿಗೆ ಹಂಚುವ ವಿಧಾನ ಅಲ್ವಾ. ಸೊ ಇದನ್ನು ನಾವು ಫಸ್ಟ್ ಅದನ್ನು ತಲೆಯಲ್ಲಿ ಇಟ್ಕೋಬೇಕು. ನಾವೊಂದು ಟ್ಯೂಷನ್ಸ್ನ ರನ್ ಮಾಡ್ತೀವಿ ಅಥವಾ ಸ್ಟಾರ್ಟ್ ಮಾಡ್ತೀವಿ ಅಂದರೆ, ಇವಾಗ ಅಂದ್ಕೊಳ್ಳಿ ನಮ್ಮ ಹತ್ರ ಹತ್ತು ಜನ ಮಕ್ಕಳಿದ್ದಾರೆ ಅಂತ. ಹತ್ತು ಜನಕ್ಕೆ ಇಬ್ಬರು ಪೇರೆಂಟ್ಸ್, ಅಪ್ಪ ಅಮ್ಮ. ಸೊ ಮನೆಯಿಂದ ಮೂರು ಜನ, ಹತ್ತು ಜನ ಅಂದರೆ ಮೂವತ್ತು ಜನ ಪೇರೆಂಟ್ಸ್ ಆಗಲಿ ಅಥವಾ ಮೂವತ್ತು ಜನ ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ಮ ಬಳಿ ಕಳಿಸ್ತಾ ಇರ್ತಾರೆ. ಸೊ ಆ ನಂಬಿಕೆನ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ಯಾಕೆ ಅಷ್ಟು ನಂಬಿಕೆ ಇಡ್ತಾರೆ ಅಂದರೆ, ಸಿ ತುಂಬ ಜನಕ್ಕೆ ಅವ್ರ ಜೊತೆ ಕೂತ್ಕೊಂಡು, ಮಕ್ಳ ಜೊತೆ ಕೂತ್ಕೊಂಡು ಹೋಮ್ವರ್ಕ್ ಬರ್ಸೋದಕ್ಕಾಗಲಿ ಓದೋದಕ್ಕಾಗಲಿ, ಅವರೇ ಓದಿದ್ರೇನು ಒಂದು ಟೈಮ್ ಇರಲ್ಲ, ಇನ್ನೊಂದು ಮನೇಲಿ ಮಕ್ಕಳು ಮಾತು ಕೇಳಲ್ಲ, ಬೇರೆ ಹತ್ರ ಹೋದಾಗ ಕಲಿತಾರೆ ಅನ್ನೋ ಒಂದು ಭಯ ಇದು ಇರುತ್ತೆ, ವಿಶ್ವಾಸ ಇರುತ್ತೆ. ಸೊ ಅದಕ್ಕೆ ನಾವು ಆ ಜವಾಬ್ದಾರಿನ ಅಥವಾ ಆ ನಂಬಿಕೆನ ನಾವು ಉಳಿಸ್ತಾ ಹೋಗಬೇಕು. ಸೊ ಇದು ಫಸ್ಟ್ ನಾನು ಹೇಳೋದು. ಸಿ ನಮಗೆ ಆ ಜವಾಬ್ದಾರಿನ ನಿಭಾಯಿಸೋದಕ್ಕಾಗಲ್ಲ ಅಂದಿದ ತಕ್ಷಣವೇ ನಾವು ಅದನ್ನು ಸ್ಟಾಪ್ ಮಾಡಿಬಿಡ್ಬೇಕು. ಯಾಕಂದರೆ ಸಿ ನಾವು ಅರ್ನ್ ಮಾಡ್ಬೋದು, ಬಟ್ ನಮ್ಮ ಕೈಲಿ ಮುಂದಿನ ಪೀಳಿಗೆಯ ಜವಾಬ್ದಾರಿ ಇರುತ್ತೆ, ಅದನ್ನು ನಾವು ಕರೆಕ್ಟಾಗಿ ನಿಭಾಯಿಸಬೇಕು. ಇಲ್ಲ ಅಂದಾಗ ಅದನ್ನು ನಾವು ಸ್ಟಾಪ್ ಮಾಡೋದು ತುಂಬ ಒಳ್ಳೆಯದು. ಸೊ ಇದು ನಾನು ಹೇಳೋ ಮೊದಲನೇ ಪಾಯಿಂಟು. ಏನೇ ರೂಲ್ಸ್ ಇದ್ರೂ, ಏನೇ ತಲೆಯಲ್ಲಿ ಇಟ್ಕೊಳ್ಳೋಕೆ ಮುಂಚೆನೂ ಫಸ್ಟ್ ಇದನ್ನು ನಾವು ತಲೆಯಲ್ಲಿ ಇಟ್ಕೋಬೇಕು. ಆ ಮಕ್ಕಳಾಗಲಿ, ಆ ಪೇರೆಂಟ್ಸ್ ಇಟ್ಟಿರೋ ನಂಬಿಕೆಗಾಗಲಿ ನಾವು ಜವಾಬ್ದಾರಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡುವಾಗ ಯಾವ ರೀತಿ ಸ್ಟಾರ್ಟ್ ಮಾಡಬೇಕಂತ ನಾನು ಹೇಳ್ತೀನಿ. ಏನಂದರೆ, ಅವರು ನಮ್ಮ ಮಕ್ಕಳು ಅನ್ನೋದು ನಮ್ಮ ತಲೆಗೆ ಬರಬೇಕು. ನಿಮ್ಮ ನಿಮಗೆ ಒಂದು ಮೂರು ಜನ ಮಕ್ಕಳಿರಲಿ ಅಥವಾ ನಾಲ್ಕು ಜನ ಮಕ್ಕಳಿರಲಿ ಅಥವಾ ಒಬ್ಬನೇ ಮಗ ಇರಲಿ ಅಥವಾ ಮಕ್ಕಳೇ ಇಲ್ಲದೆ ಹೋಗಲಿ, ಆ ಟ್ಯೂಷನಿಗೆ ಬರೋ ಮಕ್ಕಳು ನಮ್ಮ ಮಕ್ಕಳು ಅಂತ ನಾವು ಫಸ್ಟು ತಲೆಗೆ ತಿಳ್ಕೊಬೇಕು. ನಮ್ಮ ಮಕ್ಕಳು ಯಾವ ರೀತಿ ನಾವು ಓದದೆ ಹೋದರೆ ನಾವು ದಂಡಿಸ್ತೀವೋ ಆ ದಂಡಿಸೋ ಮನಸ್ಸು ನಿಮಗಿರಬೇಕು. ಪ್ರೀತಿಯಿಂದ ಹೇಳ್ತೀವೋ ಆ ಪ್ರೀತಿಯಿಂದ ಹೇಳೋ ಕನಿಕರ ಕೂಡ ನಿಮ್ಮಲ್ಲಿ ಇರಬೇಕು. ಫಸ್ಟ್ ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಯಾವಾಗ ನೀವು ಅವರು ನಮ್ಮ ಮಕ್ಕಳು ಅಂತ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೀರೋ ಅಥವಾ ನಮ್ಮ ತಮ್ಮನೋ ನನ್ನ ಅಕ್ಕನೋ ನನ್ನ ತಂಗಿನೋ ಅಂತ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೀರೋ ಆವಾಗ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕೈಲಿ ಕೊಡೋದಕ್ಕೆ ಸಾಧ್ಯ. ಇಷ್ಟು ಎಥಿಕ್ಸ್. ಯಾವುದೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಎಥಿಕ್ಸ್ ಅನ್ನೋದು ಇರುತ್ತಲ್ವ, ಆ ಥರ. ಅಂದರೆ ಈ ಎಜುಕೇಷನ್ ಅನ್ನೋದು ಬಿಸ್ನೆಸ್ ಅಲ್ಲ, ಬಟ್ ನಾನು ಹೇಳ್ತಿರೋದು ನಾರ್ಮಲ್ ಆಗಿ ಎಥಿಕ್ಸ್ ಇರಬೇಕಲ್ವ ಕಂಪಲ್ಸರಿ ಅದನ್ನು. ಓಕೆ, ಸೊ ಇದು ಫಸ್ಟ್ ನಾವು ತಲೇಲಿ ಇಟ್ಕೊಂಡ್ರೆ ಆ್ಯಕ್ಚುಲಿ ನೀವು ನೋಡ್ತಿರ್ ನೋಡ್ಬೋದು ಆ್ಯಸ್ you grow, ನೀವು ಪೇರೆಂಟ್ ಕಂಟಿನ್ಯೂ ಮಾಡ್ತಾ ಹೋದಂಗೆ ಟ್ಯೂಷನ್ಸ್ನ ಮಕ್ ಪೇರೆಂಟ್ಸ್ ಬಂದು ಹೇಳ್ತಾರೆ, ಇವರು ನಮ್ಮ ಮಕ್ಕಳಲ್ಲ, ನಾವು ನಿಮ್ಮ ಹತ್ರ ಬಿಟ್ಟು ಹೋಗ್ತಿದ್ದೀವಿ, ನಿಮ್ಮ ಮಕ್ಕಳು ಅಂತಲೇ ತಿಳ್ಕೊಳ್ಳಿ ಅಂತ ಎಷ್ಟೋ ಪೇರೆಂಟ್ಸ್ ಬಂದು ಹೇಳಿದಾಗ ನಿಮ್ಮ ಕಣ್ಣಂಚಲ್ಲಿ ನೀರು ಕೂಡ ಬಂದು ಬಂದರೂ ಬರ್ಬೋದು, ನೀವು ಅಷ್ಟು ಎಮೋಷ್ನಲ್ ಆಗಿದ್ದರೆ. ಸೊ ಇದೆಲ್ಲ ನೆನಪಿಟ್ಕೊಂಡು ನಾವು ಯಾವ ರೀತಿ ಸ್ಟಾರ್ಟ್ ಮಾಡಬೇಕು ಅನ್ನೋದು ತುಂಬ ಜನ ಗೊತ್ತಿರಲ್ಲ. ತುಂಬ ಜನಕ್ಕೆ ಆಸೆ ಇರುತ್ತೆ, ತುಂಬ ಹೆಣ್ಮಕ್ಳಿಗೆ ಓದಿರ್ತಾರೆ, ಬಟ್ ಮನೇಲಿ ಕೆಲ್ಸಕ್ಕೆ ಕಳಿಸ್ತಾ ಇರಲ್ಲ ಅಥವಾ ಮಗು ಇರುತ್ತೆ ಅನ್ನೋ ಜವಾಬ್ದಾರಿ, ಅದೇ ಸಂಪಾದನೆ ಮಾಡಬೇಕು, ಏನಾದರೂ ಮಾಡಿ ನನ್ನ ಖರ್ಚನ್ನ ನಾನೇ ನೋಡ್ಕೋಬೇಕು ಅನ್ನೋ ಆಸೆ ಕೂಡ ಇದ್ದೇ ಇರುತ್ತಲ್ವ, ಅಂಥವ್ರಿಗೆ ಹೇಳಿ ಮಾಡಿಸಿದ್ದು. ಲೈಕ್ ಸಿ, ಮನೆಯಿಂದ ಆಚೆ ಹೋಗದೆ ಇರುವಾಗ ನಾವು ಟ್ಯೂಷನ್ಸ್ನ ಸ್ಟಾರ್ಟ್ ಮಾಡೋದ್ರಿಂದ ನಮಗೆ ಮನೆಯಲ್ಲೇ ಇದ್ದಂಗೂ ಆಗುತ್ತೆ. ಬೆಳಗ್ಗೆಯಿಂದ ಕೆಲಸ ಕೆಲ್ಸಕ್ಕೆ ಹೋಗಿ ಇಲ್ಲಿ ಸಾರಿ ಇಲ್ಲಿ ಪಟಾಕಿ ಸೌಂಡ್ ತುಂಬ ಆಗ್ತಿದೆ, ಡಿಸ್ಟರ್ಬೆನ್ಸ್ ಆಗ್ಬೋದು, I am so sorry. Mic use ಮಾಡ್ತಿದ್ದೀನಿ ಬಟ್ ಅದು ರಿಟೆನ್ಷನ್ ಆಗ್ತಾಯಿಲ್ಲ, it's okay. So ಆವಾಗ ಸಮ್ ಮನೆಯಲ್ಲೇ ಇದ್ದಂಗೂ ಆಗುತ್ತೆ, ಮನೆ ನೋಡ್ಕೊಂಡಂಗೂ ಆಗುತ್ತೆ, ಮಗು ನೋಡ್ಕೊಂಡಂಗೂ ಆಗುತ್ತೆ. ಟೂ ಅವರ್ಸು ಆ ಮಗುನ ಡೇ ಕೇರ್ ಬಿಟ್ಟು ಅಥವಾ ಅವ್ನು ಕುತ್ಕೊತಾನೆ ಟ್ಯೂಷನ್ ಅವ್ರ ಜೊತೆ ಅಂತ ಆ ಥರನೂ ಇದ್ರೂ ನೀವು ಇದು ಬೆಸ್ಟ್ ಆಪ್ಷನ್, tuition, ಮನೆ tuition, ಮನೆಯಲ್ಲೇ tuition ಮಾಡೋದು ಬೆಸ್ಟ್ ಆಪ್ಷನ್. ಸೊ ಇದನ್ನು ಯಾವ ರೀತಿ ಜನಕ್ಕೆ ಹೇಳೋದು, ನಾನು tuition ಮಾಡ್ತೀನಿ tuition ಮಾಡ್ತೀನಿ ಅಂತ ಯಾವ ರೀತಿ ಹೇಳೋದು ಅಂದರೆ, ನಾನು ಮಾಡಿದ್ದೇನೆಂದರೆ, ನಾನು ಸೈಬರ್ ಸೆಂಟರ್ಗೆ ಹೋಗಿ, ಮೀನ್ಸ್ ನಾನೇ ಫಸ್ಟೇ ಮನೆಯಲ್ಲಿ ಟೈಪ್ ಮಾಡಿ ಹೋಮ್ ಟ್ಯೂಷನ್ಸ್ ಅವೈಲೇಬಲ್ ಅಂದರೆ ಮನೆಯಲ್ಲೇ ಟ್ಯೂಷನ್ಸ್ ಇದೆ ಅಂತ ಹಾಕಿ, ನನ್ನ ನಂಬರ್ ಹಾಕಿ, ಯಾವ ಕ್ಲಾಸಿಂದ ಯಾವ ಕ್ಲಾಸಿಗೆ ಯಾವ ಸಿಲಬಸ್ ಅಂತ ಹಾಕಿ ಒಂದು ಬೋ ಪ್ರಿಂಟ್ ಮಾಡಿಸಿ ಎ ಫೋರ್ ಶೀಟ್ಸಲ್ಲಿ ಬ್ಯಾನರ್ಸ್ ಥರ ಎಲ್ಲ ಕಡೆ ಎಲ್ಲಿ ಜನ ಜಂಗುಳಿ ಜಾಸ್ತಿ ಇರುತ್ತೆ, ಈಗ ನಿಮ್ಮ ಏರಿಯಾದಲ್ಲಿ ಎಲ್ಲಿ ಜನ ಜಾಸ್ತಿ ಇರ್ತಾರೆ ಅಂತ ನಿಮಗೆ ಗೊತ್ತಿರುತ್ತೆ, ಅಲ್ಲಿ ಇದನ್ನು ಹಾಕ್ಬೋದು. ಅಕ್ಕ ಹಾಕಿದ್ಮೇಲೆ ಮತ್ತು ನಿಮ್ಮ ಮನೆ ಗೇಟ್ ಹತ್ರ ಒಂದು ಬೋರ್ಡ್ ಹಾಕೋದ್ರಿಂದ ನೀವು ಅದು ಮಕ್ ಜನಕ್ಕೆ ಗೊತ್ತಾಗುತ್ತೆ, ಓಕೆ ಇಲ್ಲಿ ಟ್ಯೂಷನ್ಸ್ ನಡೆಯುತ್ತೆ. ಅವತ್ತಲ್ಲದೆ ಹೋದರೆ ಇನ್ನೊಂದು ದಿವಸ ಬಂದು ಸೇರಿಸೇ ಸೇರಿಸ್ತಾರೆ. ಸಿ, ನಾವು ಝೀರೋಯಿಂದ ಸ್ಟಾರ್ಟ್ ಮಾಡಿದಾಗ ಒಂದು ಸಾರಿ ಒಂದೇ ಒಂದು ಮಗು ಬಂದರೆ ಕೂಡ ಅದು ನಮಗೆ ಸಕ್ಸಸ್. ನಾನು ಅಷ್ಟೇ ಒಂದೇ ಮಗುನಲ್ಲಿ ಸ್ಟಾರ್ಟ್ ಮಾಡಿದ್ದು, ಬರೀ ಕನ್ನಡಕ್ಕೆ ಬರ್ತಿದ್ದ. ಇನ್ನೂರೈವತ್ತು ರೂಪಾಯಿಗೆ ಅವನು ನನ್ನ ಹತ್ರ ಫಸ್ಟು ಬಂದಿದ್ದು. ನನ್ನ ಸ ಮೊದಲನೇ ಸಂಪಾದನೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಬೋದು, ಇನ್ನೂರೈವತ್ತು ರೂಪಾಯಿ. ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು. ಇವತ್ತು ದೇವರು ನನಗೆ ಒಳ್ಳೆ ದಾರಿನೇ ತೋರಿಸ್ಕೊಟ್ಟಿದ್ದಾನೆ ಟ್ಯೂಷನ್ಸಲ್ಲಿ ಅಂತ ಹೇಳ್ಬೋದು. ಓಕೆ, ಸೊ ಇದು ಯಾವ ಥರ ಸ್ಟಾರ್ಟ್ ಮಾಡೋದು ಅಂತ. ಅದು ಬಿಟ್ಟು ನಿಮ್ಗೆ ಗೊತ್ತಿರೋರ ಹತ್ರ ಹೇಳ್ಕೊಬೋದು, ಈ ಥರ ನಾನು tuition ಸ್ಟಾರ್ಟ್ ಮಾಡ್ತಿದ್ದೀನಿ, ನಿಮ್ಗೆ ಗೊತ್ತಿರೋರು ಯಾರಾದರೂ ಇದ್ದರೆ ಹೇಳಿ ಅಂತ. ಅವರು ಖಂಡಿತ ಹೇಳೇ ಹೇಳ್ತಾರೆ, ಸ್ವಲ್ಪ ಜನ ಹೇಳ್ದೇನೂ ಇರ್ಬೋದು. ಸೊ ಈ ರೀತಿ ಸ್ಟಾರ್ಟ್ ಮಾಡಾಯಿತು, ಮಾರ್ಕೆಟಿಂಗ್ ಆಯಿತು, ಪಬ್ಲಿಸಿಟಿ ಆಯಿತು. ಮನೆಗೆ ಮಕ್ಕಳು ಬರ್ತಾರೆ, ಅದಕ್ಕಿಂತ ಮುಂಚೆ ಪೇರೆಂಟ್ಸ್ ಬಂದು ನಿಮ್ಮ ಹತ್ರ ಮಾತಾಡ್ತಾರೆ. ನೀವು ಪೇರೆಂಟ್ಸ್ ಹತ್ರ ಏನೇನು ಮಾತಾಡಬೇಕು, ನಾನೇನು ತಪ್ಪು ಮಾಡಿದ್ದೆ ಅಂತಂದಾಗ, ಫಸ್ಟ್ ಬಂದಾಗ ಓಕೆ ಬರ್ತಾರೆ, ಇಷ್ಟು ಫೀಸು, ಇಷ್ಟು ಗಂಟೆಯಿಂದ ಇಷ್ಟು ಗಂಟೆ, ಇವತ್ತು ಹಾಲಿಡೇ ಇರುತ್ತೆ ಅಂತ ಅಷ್ಟೇ ಹೇಳ್ಬಿಟ್ಟು ಕಳಿಸ್ಬಿಡೋದು. ಇದೇ ಮಾಡ್ತಿದ್ದಿದ್ದು ನಾನು. ಓಕೆ ಅಷ್ಟೇ ಅಲ್ವಾ ಅಂದ್ಬಿಟ್ಟು ಅವರು ಹೊರಟೋಗೋರು. ಮತ್ತು ನನಗೆ ಆಮೇಲೆ ಆಮೇಲೆ ಏನೇನು ತಪ್ಪು ಗೊತ್ತಾಯಿತು ಅಂದರೆ, ಸಿ ನಾವು tuition ನಡ್ತಿದ್ವಿ ನಡೆಸ್ತಿದ್ದೀವಿ ಅಂದಾಗ we can't be available twenty four into seven, ಕರೆಕ್ಟಾ? ಇವಾಗ ಒಂದು ದಿವಸ ನಮ್ಮ ಮಗುಗೆ ಹುಷಾರು ತಪ್ಬೋದು, ಅಥವಾ ನಾವೇ ಹುಷಾರು ತಪ್ಬೋದು, ಅಥವಾ ಊರಲ್ಲಿ ಏನೋ ಎಮರ್ಜೆನ್ಸಿ ಇರುತ್ತೆ, ಹೋಗಲೇಬೇಕಾಗಿರೋ ಪರಿಸ್ಥಿತಿ ಇರುತ್ತೆ. ಆ ಟೈಮಲ್ಲಿ ರಜೆ ಕೊಡಲೇಬೇಕಾಗುತ್ತೆ. ಒಂದು ದಿವಸ ಆಗ್ಬೋದು, ಅದು ಅವ್ರ ಎಕ್ಸಾಮ್ ಟೈಮಲ್ಲೇ ಆಗಿಬಿಟ್ರು ಇನ್ನೂ ತುಂಬ ಕಷ್ಟ ಆಗುತ್ತೆ. ಆವಾಗ ನನಗೂ ಸ್ವಲ್ಪ ಪೇರೆಂಟ್ಸಿಗೂ ಮಾತುಕತೆ ಆಗೇ ಆಗುತ್ತೆ. ಆ ಟೈಮಲ್ಲಿ ನನಗೆ ಅನಿಸಿದಂದರೆ ಓಕೆ ಈ ರೂಲ್ನ ಒಂದು ಹೇಳಲೇಬೇಕು. ಸಿ ನಾವು ಕವರ್ ಮಾಡಿಕೊಡ್ಬೇಕು ಅಂದರೆ ಸುಮ್ಮನೆ ಯಾರೂ ಫೀಸ್ ಕೊಡಲ್ಲ ಅಲ್ವಾ, ಅವರು ಕಷ್ಟಪಟ್ಟಿನೇ ನಮ್ಮ ಹತ್ರ ಫೀಸ್ ಕಳಿಸ್ತಾರೆ. ಸೊ ಅದನ್ನು ಕವರ್ ಮಾಡಬೇಕು. ಅದು ಫಸ್ಟ್ ನನ್ನ ತಲೆಗೆ ಬಂತು. ಓಕೆ, ನಾನು ಇವಾಗ ಒಂದು ವಾರ ಸೊ ಮಂಡೇಯಿಂದ ಸ್ಯಾಟರ್ಡೇವರೆಗೂ tuition ಮಾಡ್ತಾಯಿದ್ದೀನಿ, ಬಟ್ ವೆಡ್ನಸ್ಡೇ ಏನೋ ಒಂದು ಕಾರಣಕ್ಕೆ ರಜಾ ಕೊಟ್ಬಿಟ್ಟೆ. ಅದನ್ನು ಯಾವ ರೀತಿ ಕವರ್ ಮಾಡೋದು ಅಂದಾಗ, ಸಂಡೇ ನಾನು ರಜೆ ಕೊಡ್ತಿದ್ನಲ್ವ, ಅದನ್ನು ಕ್ಯಾನ್ಸಲ್ ಮಾಡಿ ಅದನ್ನ ವರ್ಕಿಂಗ್ ಡೇ ಆಗಿ ತೊಗೊತಾ ಇದ್ದೆ. ಸೊ ಅಲ್ಲಿ ಪೇರೆಂಟ್ಸ್ಗೂ ನಂದು ಸಮಾಧಾನ ಆಗುತ್ತೆ ಫೀಸ್ ಕೊಡೋದಕ್ಕೆ. ಮತ್ತು ಇನ್ನೊಂದು ಏನು ಮಾತಾಡಬೇಕು ಪೇರೆಂಟ್ಸ್ ಹತ್ರ ಅಂದಾಗ, ಫಸ್ಟೇ ಹೇಳಬೇಕು, ಸಿ ಮಂಡೇಯಿಂದ ಸ್ಯಾಟರ್ಡೇವರೆಗೂ ಟ್ಯೂಷನ್ಸ್ ನಡೆಯುತ್ತೆ, ಮಧ್ಯದಲ್ಲಿ ಎಮರ್ಜೆನ್ಸಿ ಬರ್ಬೋದು ಅಥವಾ ನಾನೇ ಹುಷಾರು ತಪ್ಬೋದು ಅಂದಾಗ, ಹಾಂ ಅದೆಲ್ಲ ಇರುತ್ತಲ್ವ, ನಾರ್ಮಲ್ ಅಲ್ವಾ ಅದೆಲ್ಲ ಅಂತ ತುಂಬ ಜನ ಒಪ್ಕೊಂಡವರು ಇದ್ದಾರೆ. ಸ್ವಲ್ಪ ಜನ ಹೌದು ಅಂದ್ಕೊಂಡು ಹೋಗಿರ್ತಾರೆ, ಆಮೇಲೆ ರಜಾ ಕೊಟ್ಟಾಗ ಮಾತಾಡೋರು ಇದ್ದಾರೆ. ಸೊ ಅವಾಗ ನೀವು ಹೇಳ್ಬೋದು, ನಾನು ಈ ರೂಲ್ಸ್ನ ನೀವು ಬಂದಾಗೆ ನಾನು ಹೇಳಿದ್ನಲ್ವಾ ಅಂತ ಹೇಳಿದ್ರೆ ಅಲ್ಲಿಗೆ ಮುಗೀತು. ಇದು ನಾವೊಂದು ಮಾತಾಡಬೇಕು. ಇನ್ನೊಂದು ನಾನು ಏನು ತಪ್ಪು ಮಾಡ್ತಿದ್ದೆ ಅಂದರೆ, ಯಾರೇ ಬಂದರೂ ಸೇರಿಸ್ಕೊತಾ ಇದ್ದೆ, ಅವ್ರು ಯಾರು ಅಂತ ಗೊತ್ತಿರ್ತಿರಲಿಲ್ಲ. ಅದೊಂದು ನಂಬಿಕೆ ಅಲ್ವಾ. ಸ್ವಲ್ಪ ಒಬ್ಬೊಬ್ಬರು ಫೀಸ್ ಕೊಡದೆ ಬಿಟ್ಬಿಡೋರು, ಟೂ ಮಂತ್ಸ್ ತ್ರೀ ಮಂತ್ಸ್ದು ನನ್ನ ನಾನು ಆಲ್ಮೋಸ್ಟ್ ಫಸ್ಟ್ ಇಯರ್ ಸ್ಟಾರ್ಟ್ ಮಾಡಿದಾಗ ಫೈವ್ ಟು ಸೆವೆನ್ ತೌಸಂಡ್ ಫೀಸ್ನ ಕಳ್ಕೊಂಬಿಟ್ಟೆ. ತುಂಬ ಕಷ್ಟಪಟ್ಟಿರ್ತೀವಿ, ನಮ್ಗೆ ಅವಾಗ ಅದು ತುಂಬಾ ದೊಡ್ಡ ಅಮೌಂಟು ಅಲ್ವಾ? ಫೈವ್ ಟು ಸೆವೆನ್ ತೌಸಂಡ್ ಒಬ್ಬ ಮಿಡಲ್ ಕ್ಲಾಸ್ ವಿಮೆನಿಗೆ ತುಂಬಾ ದೊಡ್ಡ ಅಮೌಂಟು. ಆವಾಗ ನಾನು ಡಿಸೈಡ್ ಮಾಡಿದ್ದು, ಓಕೆ, ಫಸ್ಟೇ ಅಡ್ವಾನ್ಸ್ ತೊಗೋಬೇಕು ಅಂತ. ಅಡ್ವಾನ್ಸ್ ಯಾಕೆ ತೊಗೊತೀನಿ ಅಂದರೆ, ಅವ್ರದ್ದು ಒಂದು ತಿಂಗಳು ಫೀಸ್ ನಮ್ಮ ಹತ್ರ ಇರುತ್ತೆ, ಅವ್ರು ಬಿಟ್ಟಾಗ್ಲೂ ನಮ್ಗೆ ಯಾವುದೇ ಟೆನ್ಷನ್ ಇರೋಲ್ಲ. ಅದೊಂದು ನನ್ನ ತಲೆಯಲ್ಲಿ ಇಟ್ಕೊಂಡು ಆವಾಗ ಅದನ್ನು ಸ್ಟಾರ್ಟ್ ಮಾಡಿದೆ ಕಲೆಕ್ಟ್ ಮಾಡೋದಕ್ಕೆ. ಅವರು ಫಸ್ಟ್ ಟೈಮ್ ಸೇರಿಸಿದಾಗ ತ ಇವಾಗ ಅವ್ರ ಫೀಸ್ ತೌಸಂಡ್ ರುಪೀಸ್ ಅಂದ್ಕೊಳ್ಳಿ, ತೌಸಂಡ್ ರುಪೀಸ್ ಅಡ್ವಾನ್ಸ್ ಕೊಡಬೇಕು. ಇವಾಗ ಜನ್ವರಿಯಲ್ಲಿ ಅವನು ಸೇರ್ಕೊಂಡಿದ್ದಾನೆ, ಜನ್ವರಿ ಟು ಫೆಬ್ರವರಿ ಬಂದಿರ್ತಾನೆ, ಫೆಬ್ರವರಿಯಲ್ಲಿ ಜನ್ವರಿ ಮಂತ್ದು ಫೀಸ್ ಮತ್ತೆ ಕೊಡಬೇಕು. ಫೆಬ್ರವರಿ ಟು ಮಾರ್ಚು ಬರ್ತಾನೆ, ಮಾರ್ಚಲ್ಲಿ ಅವ್ನು tuition ಬಿಡಬೇಕಂತ ಅನ್ಕೊತಿದ್ದಾನೆ, ಮಾರ್ಚಿಂದ ಬರಲ್ಲ. ಇವಾಗ ಜನವರಿ ಒಂದನೇ ತಾರೀಕು ಬಂದಿರ್ತಾನೆ ಅಂದ್ಕೊಳ್ಳಿ, ಫೆಬ್ರವರಿ ಒನ್ನಿಗೆ ಮತ್ತೆ ಒಂದು ತಿಂಗಳು ಫೀಸ್ ಕೊಟ್ಟಿದ್ದಾನೆ, ಅಡ್ವಾನ್ಸು ಕೊಟ್ಟಿದ್ದಾನೆ. ಫಸ್ಟ್ ಜನವರಿಲಿ ಒಂದನೇ ತಾರೀಕು, ಓಕೆ I explain properly. January ಒಂದನೇ ತಾರೀಕು ಅವನು ಬಂದಾಗ ಅಡ್ವಾನ್ಸ್ ಕೊಟ್ಟು ಸೇರ್ಕೊಂಡಿದ್ದಾನೆ. ನೆಕ್ಸ್ಟ್ ಫೆಬ್ರವರಿ ಒಂದನೇ ತಾರೀಕು, ಜನ್ವರಿಯಿಂದ ಫೆಬ್ರವರಿಗೆ ಏನು ಬಂದಿದ್ದಾನೋ ಒಂದನೇ ತಾರೀಕಿಂದ ಒಂದನೇ ತಾರೀಕು ಫೀಸ್ನು ಕೊಡ್ತಾನೆ, ಅಡ್ವಾನ್ಸು ಕೊಟ್ಟಿದ್ದಾನೆ, ಫೀಸು ಕೊಡ್ತಿದ್ದಾನೆ. ನೆಕ್ಸ್ಟ್ ಮಾರ್ಚ್ ಒಂದಕ್ಕೆ ಅವನು ಟ್ಯೂಷನ್ನ ಬಿಡ್ತಾನೆ. ಆವಾಗ ನಿಮ್ಮ ಹತ್ರ February one to March one ಟ್ಯೂಷನ್ಗೆ ಬಂದಿದ್ನಲ್ವ, March ಫೆಬ್ರವರಿಗೆ ಫೀಸ್ನ ಮಾರ್ಚಿಗೆ ಕೊಡಬೇಕಿತ್ತಲ್ವ, ಅವ್ನು tuition ಬಿಡ್ತಿದ್ದಾನೆ, ಆಲ್ರೆಡಿ ನಿಮ್ಮ ಹತ್ರ ಅಡ್ವಾನ್ಸ್ ಇದೆ, ಸೊ ಅವ್ನು ಫೀಸ್ ಕೊಡೋದು ಬೇಕಾಗಿರಲ್ಲ. ಈ ರೀತಿ ವಜಾ ಮಾಡಿಕೊಂಡ್ರೆ ನಮ್ಮ ದುಡ್ಡು ಎಲ್ಲೂ ಹೋಗಲ್ಲ, ಅವ್ರ ದುಡ್ಡು ಎಲ್ಲೂ ಹೋಗಲ್ಲ. ಸೊ ಈ ರೀತಿ ನಾನು ಡಿಸ್ಕಸ್ ಮಾಡಿದೆ. ಒನ್ ಮಂತ್ ಅಡ್ವಾನ್ಸ್ನ ನೀವು ಕೊಡಬೇಕು, ಈ ರೀತಿ ರೂಲ್ಸ್ ಇದೆ ಅಂತ ಹೇಳಿದಾಗ ತುಂಬ ಜನ ಒಪ್ಕೊಂಡು ಕೊಟ್ಟವರು ಇದ್ದಾರೆ, ಕೊಡ್ತಾರೆ, ಕೊಡಲೇಬೇಕು, ಅದನ್ನ ರೂಲ್ಸ್ ಮಾಡಿ ಕಂಪಲ್ಸರಿ. ಇಲ್ಲ ನಾನು ನೆಕ್ಸ್ಟ್ ಮಂತ್ ಕೊಡ್ತೀನಿ, ಇಲ್ಲ ನೆಕ್ಸ್ಟ್ ಮಂತ್ ಅವ್ರು ಬಿಟ್ಬಿಟ್ರೆ ಯಾರು ಗೊತ್ತು ಎಲ್ಲಿರ್ತಾರೋ, ಅದೊಂದು ನೀವು ವಸೂಲಿ ಮಾಡ್ಕೋಬೇಕು. ಸೊ ನೆಕ್ಸ್ಟು ಇದೊಂದು ರೂಲ್ಸು, ಟೂ ತ್ರೀ ರೂಲ್ಸ್ ಏನು ಹೇಳಿದ್ದೀನಿ ಪೇರೆಂಟ್ಸ್ ಹತ್ರ ನಾವೇನು ಮಾತಾಡ್ಕೋಬೇಕಂತ. ನೆಕ್ಸ್ಟ್ tuition ಅಂತ ಬಂದಾಗ ನನ್ನ ಹತ್ರ ತುಂಬ ವೆಸ್ಟ್ ಬೆಂಗಾಲ್ ಪೇರೆಂಟ್ಸ್ ಇದ್ದಾರೆ. ಅವ್ರು ಹೇಳ್ತಿದ್ರು ನಮ್ಮೂರಲ್ಲಿ ಈ ರೀತಿ ಒಂದೇ ಸಲ ಕೂತ್ಕೊಂಡು ಮಾಡಿಸಲ್ಲ, ಒಂದು ಕ್ಲಾಸ್ ಬೈ ಕ್ಲಾಸ್ ಮಾಡ್ತಾರೆ ಅಂತ. ಮೇ ಬಿ ಅವರು ಯಾವ ಥರ ಮಾಡ್ತಾರೆ ಅಂತ ನಾನು ಅಷ್ಟೊಂದು ವಿಚಾರ್ಸೋಕ್ಕೆ ಹೋಗಲಿಲ್ಲ. But may be two two ಕ್ಲಾಸ್ನ ತೊಗೊಂಡು ಒನ್ ಒನ್ ಅವರ್ ಮಾಡ್ತಿದ್ರು ಏನೋ, ಆ ಥರನೂ ಮಾಡ್ಬೋದು. ಬಟ್ ನಾವು ಎಲ್ಲ ಕ್ಲಾಸ್ನು ಟೂ ಅವರ್ಸ್ ಟೈಮ್ ಕೊಡಬೇಕು. ಸೊ ಆವಾಗ ನಾನು ಹೇಳೋದೇನೆಂದರೆ, ಚಿಕ್ಕ ಮಕ್ಕಳನ್ನ ಮುಂದೆ ಕೂರಿಸ್ಕೊಳ್ಳಿ, ನಿಮ್ಮ ಕಣ್ಣು ಮುಂದೆನೇ ದೊಡ್ಡ ಮಕ್ಕಳು ಕೂತ್ಕೊಳ್ಳೋ ಥರ ನೋಡ್ಕೊಳ್ಳಿ. ದೊಡ್ಡ ಮಕ್ಕಳಿಗೆ ಏನೇನು ಓದಬೇಕಂತ ಹೇಳಿಬಿಟ್ರೆ ಆ ಮಕ್ಕಳು ಅದನ್ನು ಓದ್ಕೊಂಡು ನಿಮಗೆ ಒಪ್ಸೋ ಅಷ್ಟರಲ್ಲಿ ಈ ಚಿಕ್ಕ ಮಕ್ಳ ಹತ್ರ ಬಂದು ಹೋಮ್ವರ್ಕ್ಸ್ ಎಲ್ಲ ಚೆಕ್ ಮಾಡಿಸಿ ಮಾಡಿಸಿ ಏನೇ ತಪ್ಪಿದ್ರು ಅವ್ರಿಗೆ ತಿದ್ದಿಸಿ, ಮತ್ತು ನೆಕ್ಸ್ಟ್ ಅವ್ರು ಏನು ಓದ್ಕೊಬೇಕು ಟ್ಯೂಷನ್ದು ಅಂತ ಅವ್ರಿಗೆ ಹೇಳಿದ್ರೆ ಅವ್ರ ಪಾಡಿಗೆ ಅವ್ರು ಓದ್ಕೊತಾ ಇರ್ತಾರೆ. ನೆಕ್ಸ್ಟ್ ಇವ್ರು ಬಂದು ನಿಮಗೆ ಟೆಸ್ಟ್ ಬರೆದಿರೋದನ್ನು ತೋರಿಸೋದು ಆ ಥರ ಎಲ್ಲ ಮಾಡ್ತಾ ಹೋಗ್ತಾರೆ. ಸೊ ಇದು ಮಕ್ಳ ಹತ್ರ ನಾವು ಮಾಡಬೇಕಾಗಿರೋ ಕೆಲಸ. ನೆಕ್ಸ್ಟ್ ಫಸ್ಟ್ ದಿನ ಮಕ್ಕಳು ಬಂದಾಗ ಏ ಕೂತ್ಕೊಳ್ಳೋ, ಅದೋದು ಇದೋದು ಅಂತ ಮಾಡಬಾರ್ದು. ಒಂದು ಹತ್ತು ನಿಮಿಷ ಆಗಲಿ ಮಕ್ಳ ಹತ್ರ ನಾವು ಮಾತಾಡಬೇಕು, ಅವ್ರ ಬಗ್ಗೆ ನಾವು ತಿಳ್ಕೊಬೇಕು, ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡು ಗೊತ್ತಿರಬೇಕಲ್ವ. ಯಾವುದೇ ಮಗು ಕನೆಕ್ಟ್ ಆಗಬೇಕಂದ್ರೆ ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಗೊತ್ತಿದ್ದರೆ ಮಾತ್ರ ಅವರು ನಮ್ಮ ಹತ್ರ ಕನೆಕ್ಟ್ ಆಗೋಕ್ಕೆ ಸಾಧ್ಯ.
ಸೊ ಇಷ್ಟು ಅಂದರೆ ಸಿ ಅವರು ಬಂದಾಗ ನಾವು ಚೆನ್ನಾಗಿ ಮಾತಾಡ್ಸಿದ್ರೆ, ಮಕ್ಳು ಕನೆಕ್ಷನ್ ಆಗೋದ್ರೆ, ಅವರು ತುಂಬ ಚೆನ್ನಾಗಿ ನಮ್ಮ ಹತ್ರ ಕನೆಕ್ಟ್ ಆದಾಗ ಅವರು ಓದೋದಕ್ಕೂ ಅಷ್ಟೇ ನಮ್ಮನ್ನ ಇಷ್ಟಪಟ್ಟರೆ ಓದೋದನ್ನು ಇಷ್ಟಪಟ್ಟು ಓದೋರು ಇರ್ತಾರೆ. ನೆಕ್ಸ್ಟ್ ಕಮಿಟ್ಮೆಂಟ್. ನಾವು ತುಂಬಾ ಕಮಿಟ್ಮೆಂಟ್ ಇಂದ ಇರಬೇಕು. ಅಂದರೆ ಯಾವ ಥರ ಅಂದರೆ, ಸಿ ಇವಾಗ ಸಮ್ಟೈಮ್ಸ್ ಸಂಡೇ ನೀನು ರಜೆ ಕೊಟ್ಟಿರಲ್ಲ, ಆದ್ರೂ ಸಂಡೇ tuition ಇಕ್ಬೇಕಾಗಿರುತ್ತೆ, ಯಾಕಂದರೆ ಮಕ್ಳಿಗೆ ಎಕ್ಸಾಮ್ಸ್ ಇರುತ್ತೆ. ಅಥವಾ ಬೆಳಗ್ಗೆ ಬೆಳಗ್ಗೆನೇ ಕರೆದು ಮಕ್ಕಳನ್ನ ಓದಿಸ್ಬೇಕಾಗಿರುತ್ತೆ, ಯಾಕಂದರೆ ಅವ್ರಿಗೆ ಎಕ್ಸಾಮ್ಸ್ ಹತ್ರ ಬಂದಿರುತ್ತೆ. ಸೊ ಇದನ್ನೆಲ್ಲ ನಾವು ತಲೇಲಿ ಇಟ್ಕೊಬೇಕು. ನೆಕ್ಸ್ಟು ಕಮಿಟ್ಮೆಂಟ್ ಅನ್ನೋದು ಫಸ್ಟು ನೀವು ಓಕೆ ಅಂದರೆ ಮಾತ್ರ ನೀವು ಟ್ಯೂಷನ್ಸ್ನ ಸ್ಟಾರ್ಟ್ ಮಾಡಬೇಕು. ಸಮ್ಟೈಮ್ಸ್ ಒಬ್ಬೊಬ್ಬರು ಎಕ್ಸ್ಟ್ರಾ ಕೇಳ್ತಾರೆ, ಮಕ್ಕಳು ವೀಕ್ ಇದ್ದಾರೆ ಅಂದಾಗ ಅದಕ್ಕೂ ನೀವು ಒಪ್ಕೋಬೇಕು. ಸೊ ಇದೆಲ್ಲ ಇರುತ್ತೆ ಟ್ಯೂಷನ್ಸ್ ಅಂದಾದಮೇಲೆ. ಓಕೆ, ಇದೆಲ್ಲ ಆಯಿತು. ನೆಕ್ಸ್ಟ್ ಇನ್ನೇನಂದರೆ ಫೀಸ್. ಫೀಸನ್ನು ಯಾವ ಥರ ತೊಗೋಬೇಕಂದ್ರೆ, ನೀವು ನೋಡಿ ನೀವು ಯಾವ ಥರ ಏರಿಯಾದಲ್ಲಿದ್ದೀರಾ, ಅಲ್ಲಿ ಪೇರೆಂಟ್ಸ್ ಯಾವ ಥರ ಇದ್ದಾರೆ, ತುಂಬ ಹೈಫೈ ಇದ್ದರೆ ಓಕೆ, ಅಲ್ಲಿ ಸುತ್ತಮುತ್ತ ಯಾವ ಥರ ಫೀಸ್ ತೊಗೊತಿದ್ದಾರೆ ಅದಕ್ಕೆ ತಕ್ಕಂತೆ ನೀವು ತೊಗೋಬೋದು. ಇಲ್ಲ ಪೇರೆಂಟ್ಸ್ ಅಷ್ಟು ಲೈಕ್ ಇಂಪ್ರೂವ್ಡ್ ಇಲ್ಲ, ಮಿಡಲ್ ಕ್ಲಾಸ್ ಅವರೇ ನಮ್ಮ ಥರದವರೇ ಅಂದಾಗ ಓಕೆ, ಅದಕ್ಕೆ ತಕ್ಕಂತೆ ನಾವು ಫೀಸ್ ತೊಗೋಬೇಕು. ವರ್ಷ ವರ್ಷವೂ ಅಷ್ಟೇ ಕ್ಲಾಸ್ ಮೇಲೆ, ಇವಾಗ ಆ ಮಕ್ಕಳು ಮೇಲೆ ಕ್ಲಾಸ್ಗೆ ಹೋಗ್ತಾರಲ್ವ, ಸೊ ಒಂದು hundred rupees two hundred rupees ಜಾಸ್ತಿ ಮಾಡ್ತಾ ನೀವು ಹೋಗ್ಬೋದು ಫೀಸ್ನ. ಸೊ ಈ ರೀತಿ ಫೀಸ್ನ ನೀವು ತೊಗೋಬೇಕು. ಯಾವ ರೀತಿ ಫಾರ್ ಎಕ್ಸಾಂಪಲ್ ಇವಾಗ ಎಲ್ ಕೆ ಜಿಗೆ ಫೈವ್ ಹಂಡ್ರೆಡ್ ತೊಗೊತಿದ್ದೀರಾ ಅಂದರೆ ಯು ಕೆ ಜಿಗೆ ಸಿಕ್ಸ್ ಹಂಡ್ರೆಡು, ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸೆವೆನ್ ಹಂಡ್ರೆಡು, ಅಥವಾ ಎಲ್ ಕೆ ಜಿಗೆ ನಿಮ್ಮ ಏರಿಯಾದಲ್ಲಿ ಒಂದು ಸೆವೆನ್ ಹಂಡ್ರೆಡ್ ತೊಗೋಬೋದು ಅಂದರೆ eight hundred, next first standard nine hundred, ಆ ಥರ ತೊಗೊತಾ ಹೋಗಬೇಕು. ನೀವು ನೋಡಬೇಕು, ನೀವಿರೋ ಏರಿಯಾ ಮಾತ್ರ ಅಲ್ದಿರ ಪಕ್ಕದಲ್ಲಿರೋ ಏರಿಯಾ ಅಥವಾ ನಿಮ್ಮ ಮನೆ ಹತ್ರ ಅಪಾರ್ಟ್ಮೆಂಟ್ಸ್ ಇರುತ್ತೆ, ಅವ್ರು ಯಾವ ಥರ ತೊಗೊತಿದ್ದಾರೆ ಅನ್ನೋದನ್ನ ನೀವು ಕ್ಲಾರಿಫೈ ಮಾಡಿಕೊಂಡು ಆಮೇಲೆ ನೀವು ಫೀಸ್ನ ಮಾತಾಡಬೇಕಾಗುತ್ತೆ ಅವ್ರ ಹತ್ರ. ಸೊ ಇಷ್ಟಾಗಿತ್ತು ಟ್ಯೂಷನ್ಸ್ ವಿಡಿಯೋ ಬಗ್ಗೆ. ಏನೇ ಡೌಟ್ ಇದ್ರೂ ನೀವು ನನ್ನ ಕಮೆಂಟ್ ಮಾಡಿ, ಕಮೆಂಟಲ್ಲಿ ಹೇಳಿ ಕೇಳಿದ್ರೆ ನಾನು ಅದನ್ನು ತಿಳಿಸ್ಕೊಡ್ತೀನಿ. ಇದು ನಾವು ಬೇಸಿಕ್ ನೆಸೆಸಿಟೀಸ್. ಫಸ್ಟು ನಮಗೆ ನಾವು ಏನೇ ಡಿಗ್ರಿ ಮಾಡಿದ್ರೂ ಕಾನ್ಫಿಡೆನ್ಸ್ ಇರಬೇಕು. ಕಾನ್ಫಿಡೆನ್ಸ್ ಜೊತೆ ಮಕ್ಕಳನ್ನ ಹ್ಯಾಂಡಲ್ ಮಾಡೋದು ಗೊತ್ತಿರಬೇಕು, ಸಿಲಬಸ್ ಗೊತ್ತಿರಬೇಕು. ಸಿ ನಾವು ಓದ್ದಾಗಿರೋ ಸಿಲಬಸ್ ಇವಾಗ ಇರೋದಿಲ್ಲ. ಸೊ ನೀವು ಒಂದ್ಸರಿ ಸಿಲಬಸ್ನ ಸ್ಟಡಿ ಮಾಡಬೇಕು. ಆಮೇಲೆ ಇಲ್ಲಾಂದರೆ ನಮ್ಗೆ ಫಸ್ಟ್ ಸ್ಟ್ಯಾಂಡರ್ಡ್ ಮಗು ಆನ್ಸರ್ಸು ಮರೆಯೋಕ್ಕಾಗಲ್ಲ, ಆ ಥರ ಆಗಿಬಿಡುತ್ತೆ. ಇಲ್ಲ ಒಂದು ಮಗು ಕ್ಲಾಸಿಗೆ ಹೋಗಿರ್ತಾನೆ, ಅವನು ಸರಿಯಾಗಿ ಅಟೆಂಡ್ ಆಗಿರಲ್ಲ, ಕೇಳಿಸ್ಕೊಂಡಿರಲ್ಲ, ಆ ಆ ಲೆಸನ್ನೇ ಬಂದು ಕೇಳ್ಬೋದು. You are from science background ಅಂದ್ಕೊಳ್ಳಿ, ಇಂಗ್ಲೀಷ್ ಲೆಸನ್ಸ್ ಅಷ್ಟು ಗೊತ್ತಿರಲ್ಲ ಅಂದ್ಕೊಳ್ಳಿ, ಆಗ ಅವ್ನಿಗೆ ಹೇಳ್ಬೋದು ಕೂತ್ಕೊಳ್ಳಪ್ಪ ಅಂತ. ನೀವು ಒಂದು ಎರಡು ಸಲ ಓದೋದ್ರಿಂದ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಅದೊಂದು ದೊಡ್ಡ ಮಹಾವಿದ್ಯೆ ಅಂತೂ ಅಲ್ವಲ್ಲ. ಅದನ್ನು ಕರೆದು ಒಂದು ಸಿಂಪಲ್ ವರ್ಡ್ಸಲ್ಲಿ ಎಕ್ಸ್ಪ್ಲೇನ್ ಮಾಡೋದ್ರಿಂದ ಆ ಮಗುಗೆ ಇನ್ನೂ ಖುಷಿಯಾಗಿ ತುಂಬ ಇಷ್ಟಪಟ್ಟು ಓದೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮತ್ತು ಇನ್ನೊಂದು, ನಾವು ಸ್ಕೂಲ್ನ ಬ್ಲೇಮ್ ಮಾಡೋದಕ್ಕಾಗಲ್ಲ. ಯಾಕಂದರೆ ಸ್ಕೂಲಲ್ಲಿ ನಾನು ಟೀಚರ್ ಆಗಿರೋದ್ರಿಂದ ಸಿ ನಾವು ಲೆಸನ್ಸ್ನ ಮಾಡ್ಬೋದು, ಲೆಸನ್ಸ್ನ ಅವ್ರಿಗೆ ಅರ್ಥ ಮಾಡಿಸ್ಬೋದು, ಈ ಥರ ಕ್ವೆಶನ್ಸ್ ಬರ್ಬೋತೆ ಅಂತ ಹೇಳ್ಬೋದು, ಮತ್ತು ನೋಟ್ಸ್ ಕೊಡ್ಬೋದು, ಟೆಕ್ಸ್ಟ್ ಬುಕ್ಸ್ ಕಂಪ್ಲೀಟ್ ಮಾಡಿಸ್ಬೋದು, ವರ್ಕ್ ಬುಕ್ಸ್ ಕಂಪ್ಲೀಟ್ ಮಾಡಿಸ್ಬೋದು. ಸಮ್ ಸ್ಕೂಲ್ಸಲ್ಲಿ, ಇವಾಗ ನಮ್ಮ ಸ್ಕೂಲಲ್ಲೇ ತಗೊಳ್ಳಿ, ವೀಕ್ ಸ್ಟೂಡೆಂಟ್ಸ್ಗೆ ರೆಮಿಡಿಯಲ್ ಕ್ಲಾಸಸ್ ಅಂತ ಇರುತ್ತೆ. ಅವ್ರಿಗೆ ಅಲ್ಲೇ ಕೂರಿಸಿ ನಾವು ಓದಿಸ್ತೀವಿ. ಬಟ್ ಎಲ್ಲ ಸ್ಕೂಲಲ್ಲೂ ಇದೇ ಫೆಸಿಲಿಟೀಸ್ ಇರಲ್ಲ. ಅಂಥ ಮಕ್ಕಳು ಸ್ಕೂಲಲ್ಲಿ ಹೆಂಗೆ ಓದೋಕ್ಕಾಗುತ್ತೆ ಅಲ್ವಾ? ಸೊ ಮನೆಗೆ ಬಂದು ಓದೋರಂತೂ ಇರಲ್ಲ, ಟ್ಯೂಷನಲ್ಲೇ ಓದಬೇಕು. ಅವತ್ತು ಏನಾಗಿದೆ ಅದನ್ನು ಓದ್ಕೊಂಡ್ಬಿಟ್ರೆ ಸಾಕು ಆ ಮಕ್ಳಿಗೆ, ಅಲ್ಲಿಗೆ ಮುಗಿಯುತ್ತೆ. ಸೊ ಈ ರೀತಿ ನೀವು ನೋಡ್ಕೊಬೋದು. ಇವಾಗ ನೀವು ಫ ಟೈಮ್ ಟೇಬಲ್ನ ಫಾಲೋ ಮಾಡ್ಬೋದು. ಅಥವಾ for example Monday English, Tuesday Hindi, Wednesday Kannada, Thursday social, Friday maths, ಇನ್ನೊಂದು ಸಬ್ಜೆಕ್ಟ್ ಇರುತ್ತೆ ಅದನ್ನು ಸ್ಯಾಟರ್ಡೇ, ಆ ಥರ ಮಾಡಿಕೊಂಡು ವೀಕ್ಲಿ ಒನ್ ಟೆಸ್ಟು ಅಥವಾ ಡೈಲಿ ಒಂದು ಒನ್ ಟೆಸ್ಟು ಆ ಮಕ್ಕಳು ಬರೆದು ತೋರಿಸ್ಬೇಕು. ಇವಾಗ ಎರಡು ಅವರ್ ಇರುತ್ತೆ ಅಂದ್ಕೊಳ್ಳಿ, ಮನೆಗೆ ಸ್ವಲ್ಪ ಹೋಮ್ವರ್ಕ್ ಕೊಟ್ಟಿರಿ, ಇದನ್ನು ಇಷ್ಟು ಮನೇಲಿ ಓದ್ಕೊಂಬಂದಿರ್ಬೇಕು ನೀನು, ಇವತ್ತು ಇಲ್ಲಿ ಇಷ್ಟು ಓದ್ಬಿಟ್ಟು ಇನ್ನು ಒನ್ ಅವರಲ್ಲಿ ಕ್ವಶನ್ಸ್ ಬರ್ಕೊಂಬಂದು ಟೆಸ್ಟ್ ಬರ್ಸ್ಬೇಕು. ಇಲ್ಲಿ ಮಾಡ್ಕೊ ಕರೆಕ್ಷನ್ ಮಾಡಿ ನೀವು ಅವ್ರ ಮಿಸ್ಟೇಕ್ಸ್ ಏನಿದೆ ಅದನ್ನ ಹೇಳಿಬಿಡ್ಬೇಕು. ಸೊ ಈ ರೀತಿ ನೀವು ಒಂದು ರೂಟೀನ್ನ ಫಾಲೋ ಮಾಡೋದ್ರಿಂದ ಮಕ್ಕಳು ಅಷ್ಟೇ ನಿಮಗೆ ಅಟ್ರ್ಯಾಕ್ಟ್ ಆಗ್ತಾರೆ ಅಥವಾ ಅಟ್ಯಾಚ್ ಆಗ್ತಾರೆ, ಪೇರೆಂಟ್ಸು ಕೂಡ ಅಟ್ಯಾಚ್ ಆಗ್ತಾರೆ. ನಿಮ್ಮನ್ನು ಅವ್ರದ್ದೇ ಮನೆಯವರು, ಅವ್ರ ಮನೆಯ ಒಂದು ಸದಸ್ಯೆ ಅಂತ ಕೂಡ ಟ್ರೀಟ್ ಮಾಡೋ ಎಷ್ಟೋ ಪೇರೆಂಟ್ಸ್ನ ನಾನು ಈ ಮೂರು ವರ್ಷದಿಂದ ನೋಡ್ತಾನೇ ಇದ್ದೀನಿ, ನೋಡ್ತೀನಿ ಅನ್ ಅಂತಲೂ ಅನಿಸುತ್ತೆ. ಅದೇ ರೀತಿ ಇವಾಗ ತುಂಬ ಹುಷಾರಿಲ್ಲದೆ ಇರೋರಿಗೆ ರಜೆ ಕೊಡೋದು ಯಾರೇ ಆದ್ರೂ ಅಥವಾ ರಜೆ ತಗೊಳ್ಳೋದು, ಯಾರೂ ಸುಮ್ಮ ಸುಮ್ಮನೆ ಅಂತೂ ರಜೆ ಕೊಡೋಲ್ಲ, ಕೊಡೋರು ಇರ್ತಾರೆ. ಸೊ ಅವರು ಆ ಥರ ನೋಡಿ ನಮ್ಮ ಮೇಲೇನೂ ಸಿಡಾಕೊಳ್ಳೋರು ಇರ್ತಾರೆ. ನಾವು ಆ್ಯಸ್ ಅ ಟೀಚರ್ ಆ ಎಥಿಕ್ನ ಮರಿಬಾರ್ದು, ಟೀಚರ್ ಎಥಿಕ್ಸ್ನ. ನಾವು ಅದನ್ನು ಕಾಮಾಗಿಯೇ ಅವ್ರಿಗೆ ಆನ್ಸರ್ಸ್ ಮಾಡ್ತಾ ಹೋಗಬೇಕು, ಅಷ್ಟೇ ನಾನು ಹೇಳೋದು. ಇನ್ನು ನಾನು ಹೇಳಿದ್ನಲ್ವ ಬೋರ್ಡ್ ಹಾಕಬೇಕು ಅಂತ ಗೇಟ್ ಹತ್ರ, ಅದನ್ನು ಒನ್ ಇಯರ್ವರೆಗೂ ಅಷ್ಟೇ ನೀವು ಹಾಕಬೇಕಾಗುತ್ತೆ. ನಿಮ್ಮ ಎಕ್ಸ್ ನೀವು ಯಾವ ರೀತಿ ಮಕ್ಳಿಗೆ ಹೇಳ್ಕೊಡ್ತಿದ್ದೀರಾ ನೋಡಿಕೊಂಡು ಆಟೋಮೆಟಿಕ್ಕಾಗಿ ಆ ಬೋರ್ಡ್ ಅವಶ್ಯಕತೆಯೇ ಇರಲ್ಲ. ಪೇರೆಂಟ್ಸೇ ಒಬ್ಬರು ಆದಮೇಲೆ ಒಬ್ಬರು ಅವ್ರನ್ನೇ ರಿಫರ್ ಮಾಡಿ ನಿಮ್ಮ ಹತ್ರ ಕಳಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಲ್ the best. ಯಾರ್ಯಾರು ಸ್ಟಾರ್ಟ್ ಮಾಡಬೇಕು ಅನ್ಕೊತ ಇದ್ದೀರೋ ನಿಮಗೆ ದೇವ್ರು ಒಳ್ಳೇದು ಮಾಡಲಿ. ನೀವು ನಿಮ್ಮ ನಿಮಗೆ ದೇವ್ರ ಶಕ್ತಿ ಕೊಟ್ಟು ಚೆನ್ನಾಗಿ tuition ಮಾಡಿ ಇನ್ನು ಜಾಸ್ತಿ ಮಕ್ಕಳು ಬರಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ. Thank you.